ನಮಸ್ಕಾರ. ಈ ಹಿಂದೆ ನಾವು ಸಂಗೀತ ರಚನೆಗಳು ಏನಿದೆ ಅದರದ್ದು ಪ್ರಶ್ನೆಗಳನ್ನು ನೋಡಿದ್ವಿ. ಈಗ ಅದಕ್ಕೆ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡೋಣ. ಪ್ರಶ್ನೆಗಳಿಗೆಲ್ಲ ಇನ್ನೇನು ನೀವು ಉತ್ತರನ ನೋಡಿಟ್ಕೊಂಡಿರ್ತೀರ. ಬಿಟ್ಟ ಸ್ಥಳ ತುಂಬಿರಿ ನೋಡೋಣ. ಕೃತಿಯು ಪಲ್ಲವಿ, ಅನುಪಲ್ಲವಿ ಮತ್ತು ಡ್ಯಾಶ್ಗಳನ್ನು ಹೊಂದಿರುತ್ತದೆ. ಚರಣ, ಅಲ್ಲಿ ಆಪ್ಷನಲ್ಲಿರೋದ್ರಲ್ಲಿ ಚರಣ. ಕರ್ನಾಟಕ ಸಂಗೀತದಲ್ಲಿನ ಬಾಲಪಾಠಗಳು ಮಾಯಾಮಾಳವಗೌಳ ರಾಗದಲ್ಲಿರುತ್ತವೆ. ಆದಿತಾಳದ ವರ್ಣಗಳು ಸಮಗ್ರಹದಲ್ಲಿ ಪ್ರಾರಂಭವಾಗುತ್ತವೆ. ಮಲಹರಿ ರಾಗದಲ್ಲಿ ಪುರಂದರದಾಸರು ಪಿಳ್ಳಾರಿ ಗೀತೆಗಳನ್ನು ರಚಿಸಿದ್ದಾರೆ. ಇದಿಷ್ಟು ಬಿಟ್ಟ ಸ್ಥಳದ ಪ್ರಶ್ನೆಗಳು. ಕ್ರಮವಾಗಿ ಜೋಡಿಸಿ. ಒಂದನೇದು ಸರಳೆ, ಗೀತೆ, ಜತಿಸ್ವರ, ವರ್ಣ, ಕೃತಿ. ಎರಡನೇದು ಪಲ್ಲವಿ, ಅನುಪಲ್ಲವಿ, ಮುಕ್ತಾಯಿಸ್ವರ, ಚರಣ. ಮೂರನೇದು ಅಲಂಕಾರ, ಗೀತೆ, ಜತಿಸ್ವರ, ವರ್ಣ, ಕೃತಿ. ನಾಲ್ಕನೇದು ಪಲ್ಲವಿ, ಅನುಪಲ್ಲವಿ, ಮುಕ್ತಾಯಿ ಸ್ವರ, ಚರಣ, ಎತ್ತುಗಡೆ ಸ್ವರ. ಇದಿಷ್ಟು ಕ್ರಮವಾಗಿ ಜೋಡಿಸಿ ಏನಿದೆ ಅದರದ್ದು ಉತ್ತರ. ಇಲ್ಲಿ ವಿಜಾತಿಯ ಪದವನ್ನು ಗುರುತಿಸಿ. ಮೊದಲನೇದು ಕೆರೆಯ ನೀರನ್ನು ವರವೀಣ, ಪದುಮನಾಭ, ಕುಂದಗೌರ ಇದೆಯಲ್ಲ, ಅದರಲ್ಲಿ ವರವೀಣ ಬರೋದಿಲ್ಲ, ಏಕೆಂದರೆ ಉಳಿದಿದ್ದೆಲ್ಲ ಪಿಳ್ಳಾರಿ ಗೀತೆ ವರವೀಣ ಸಂಚಾರಿ ಗೀತೆ ಆಗುತ್ತೆ. ಪಲ್ಲವಿ, ಅನುಪಲ್ಲವಿ, ಎತ್ತುಗಡೆ ಸ್ವರ, ಚರಣ ಅಂತ ಇದೆ. ಇಲ್ಲಿ ಎತ್ತುಗಡೆ ಸ್ವರವನ್ನು ತೆಗೆಯೋಣ. ಯಾಕೆ ಅಂತಂದರೆ ಎತ್ತುಗಡೆ ಸ್ವರ ಏನಿದೆ ಅದು ಎರಡನೇ ಭಾಗಕ್ಕೆ ಬರುತ್ತೆ, ಅಥವಾ ಪಲ್ಲವಿ, ಅನುಪಲ್ಲವಿ, ಚರಣ ಏನಿದೆ ಇದನ್ನು ನಾವು ಕೃತಿಯಲ್ಲಿ ತಗೊಂಡ್ರೆ ಕೃತಿಯಲ್ಲಿ ಎತ್ತುಗಡೆ ಸ್ವರ ಬರೋದಿಲ್ಲ. ಹಾಗಾಗಿ ಮುಂದಿನದ್ದು ಸರಳೆ ದಾಟುವರಸೆ ಹೆಚ್ಚು ಸ್ಥಾಯಿ ವಚನ ಅಂತ ಇದೆ. ಇದರಲ್ಲಿ ವಚನ ತೆಗೆಯೋಣ, ಯಾಕೆಂದರೆ ಸರಳೆ ದಾಟುವರಸೆ ಹೆಚ್ಚು ಸ್ಥಾಯಿ ಇದೆಲ್ಲ ಅಭ್ಯಾಸಗಾನ ರಚನೆಗೆ ಸೇರಿದ್ರೆ ವಚನ ಸಭಾಗಾನ ರಚನೆಗೆ ಸೇರುತ್ತೆ. ಸರಳೆ ತಾರಸ್ಥಾಯಿ ವರಸೆ ಸಂಚಾರಿ ಗೀತೆ ಮಂದ್ರಸ್ಥಾಯಿ, ಇದರಲ್ಲೂ ಕೂಡ ಸಂಚಾರಿ ಗೀತೆನ ತೆಗಿತೀವಿ, ಯಾಕೆಂದರೆ ಇದೆಲ್ಲ ಬಾಲಪಾಠಗಳು, ಉಳಿದಿದ್ದೆಲ್ಲ ಸಂಚಾರಿ ಗೀತೆ ಸ್ವಲ್ಪ ಅದರಿಂದ ಮುಂದಿನ ಪಾಠ ಅದರಿಂದ ಹಾಗೂ ಹೇಳ್ಬೋದು. ಅಥವಾ ಸಂಚಾರಿ ಗೀತೆಗಳಲ್ಲಿ ನಿಮಗೆ ಮನೆಗಳ ಸಂಚಾರ ಶುರುವಾಗುತ್ತೆ. ನಿಮಗೆ ಒಂದೇ ಅಂದರೆ ಮಾಯಾಮಾಳವಗಳ ರಾಗದಿಂದ ಬೇರೆ ರಾಗಗಳಿಗೆ ಹೋಗ್ತೀವಿ ನಾವು, ಹಾಗಾಗಿ ಅದನ್ನು ತೆಗಿತೀವಿ. ಸರಿಪಡಿಸಿ ಬರೆಯಿರಿನಲ್ಲಿ ತಾನವರ್ಣದ ಪೂರ್ವಾಂಗದಲ್ಲಿ ಪಲ್ಲವಿ ಮತ್ತು ಎತ್ತುಗಡೆ ಸ್ವರ ಅಂತ ಇದೆ, ಪಲ್ಲವಿ ಮತ್ತು ಅನುಪಲ್ಲವಿ ಇರುತ್ತೆ. ಹರಿದಾಸರು ವಚನಗಳನ್ನು ರಚಿಸಿದ್ದಾರೆ ಅಂತ ಇದೆ, ಆ ವಚನಗಳನ್ನು ತೆಗೆದು ಕೀರ್ತನೆಗಳನ್ನು ರಚಿಸಿದ್ದಾರೆ. ವಿವಿಧ ರೀತಿಯ ತಾಳಗಳಿಂದ ಕೂಡಿರುವ ಸ್ವರಾವಳಿಗಳಿಗೆ ಸ್ವರಜತಿ ಅಂತ ಕೊಟ್ಟಿದ್ದಾರೆ, ಅದು ತಪ್ಪು, ಅಲಂಕಾರ ಅಂತ ಬರೀರಿ ಆ ಜಾಗಕ್ಕೆ. ವ್ಯತ್ಯಾಸ ಬರೀರಿ, ನೀವೇ ಬರೀತೀರಾ. ಸರಳೆ ಮ ವರಸೆ, ಜಂಟಿ ವರಸೆ ಹಾಗಂದ್ರೆ ಏನು ಒಂದು ಎಕ್ಸಾಂಪಲ್ ಜೊತೆಗೆ ಬರಿತಾ ಹೋಗ್ರಿ ವ್ಯತ್ಯಾಸಗಳನ್ನು. ಇಷ್ಟುವರೆಗೂ ನಿಮಗೆ ಆಗಿರುವಂಥ ಪಾಠಗಳಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅಥವಾ ನಿಮಗೆ ಯಾವುದಾದ್ರೂ ನಿಮಗೆ ಕ್ಲಾರಿಫಿಕೇಷನ್ ಬೇಕಾದರೆ ಅಥವಾ ಇನ್ಯಾವುದಾದ್ರೂ ಲೆಸನ್ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕಾದರೆ, ಏನೇ ನಿಮಗೆ ಅಗತ್ಯ ಇದ್ರೂ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಖಂಡಿತ ಅದನ್ನು ನಾನು ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲರೂ ಹೆಚ್ಚು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಬೆಳೆಸಿ, ನಮ್ಮ ಕರ್ನಾಟಕ ಸಂಗೀತವನ್ನು ನಾವೆಲ್ಲರ ಸೇರಿ ಎಲ್ಲ ಒಂದು ಜನಸಾಮಾನ್ಯರಿಗೂ ಕೂಡ ತಲುಪಿಸುವಂತಹ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು.